ನಿಮ್ಮ ಹೆಸರು ಹೆಚ್ ಎಂಬ ಅಕ್ಷರದಿಂದ ಆರಂಭವಾಗುತ್ತಿದೆ. ಹಾಗಾದ್ರೆ ನಿಮ್ಮ ಜೀವನದಲ್ಲಿ ನಡೆಯುವ ಕುತೂಹಲಕಾರಿ ಸಂಗತಿಗಳು ಈ ರೀತಿಯಾಗಿವೆ. ಆಂಗ್ಲ ವರ್ಣಮಾಲೆಯ ಹೆಚ್ ಅಕ್ಷರದಿಂದ ಆರಂಭವಾಗುವವರ ಹೆಸರುಗಳು, ಅವರ ಗುಣ, ಅವಗುಣಗಳು ಮತ್ತು ಲಕ್ಷಣಗಳು ಈ ರೀತಿಯಾಗಿದೆ. ಇವರಿಗೆ ಹೆಚ್ಚು ಅಂದ್ರೆ ವಿಪರೀತವಾದ ಬಯಕೆಗಳಿರುತ್ತವೆ. ಅವಕ್ಕೆ ಒಂದು ಮಿತಿ ಕೂಡ ಇರೋದಿಲ್ಲ. ಹೆಸರು ಸಂಪಾದಿಸುವ ಹೆಬ್ಬಯಕೆ ಇರುತ್ತದೆ. ಹಾರಾಟ ಹೆಚ್ಚಾಗಿರುತ್ತದೆ. ಇವರಿಗೆ ಉಪಯೋಗ ಇದೆ ಅನ್ಸಿದ್ರೆ ಯಾವುದೇ ಕೆಲಸ ಮಾಡಲು ಸಿದ್ಧವಾಗಿರ್ತಾರೆ. ಇವರಲ್ಲಿ ನೈಪುಣ್ಯತೆ, ಚಾಕಚಕ್ಯತೆ ಹೆಚ್ಚಾಗಿದ್ದು ಸಮಯಕ್ಕೆ ತಕ್ಕಂತೆ ವರ್ತಿಸುತ್ತಾರೆ. ಹೆಚ್ಚೆಂತ ಅಕ್ಷರದಿಂದ ಆರಂಭವಾಗುವ ಹೆಸರುಳ್ಳ ವ್ಯಕ್ತಿಗಳು ಕೆಲವು ಸಲ ಬೇರೆಯವರನ್ನ ಅಪಾರ್ಥ ಮಾಡಿಕೊಳ್ಳುವ ಪರಿಸ್ಥಿತಿ ಕೂಡ ಎದುರಾಗುತ್ತದೆ. ಇವರು ಹೆಚ್ಚಾಗಿ ಯೋಚನೆಗಳ ಬಗ್ಗೆ ಆಲೋಚಿಸುತ್ತಾ ಇರ್ತಾರೆ, ಬಿಡುವಿಲ್ಲದಂತೆ ಆಲೋಚಿಸುತ್ತಾರೆ. ಜೀವನದಲ್ಲಿ ಕಷ್ಟಪಡದೆ ಸಂತೋಷದಿಂದ ಜೀವನ ಕಳೆಯಬೇಕು ಎಂದು ಬಯಸ್ತಾರೆ. ಹೀಗಾಗಿ ಇವರು ದೈಹಿಕ ಶ್ರಮಕ್ಕಿಂತ ಮಾನಸಿಕ ಶ್ರಮ ಮಾಡಲು ಹೆಚ್ಚು ಇಷ್ಟಪಡ್ತಾರೆ. ಇವರು ಶ್ರಮದಿಂದ ಯಶಸ್ಸು ಗಳಿಸುತ್ತಾರೆ. ಸಮಯಕ್ಕೆ ಅನುಕೂಲವಾಗಿ ಮಾತನ್ನ ಬದಲಾಯಿಸುತ್ತಾ ಗೆಲುವನ್ನು ಸಾಧಿಸುತ್ತಾರೆ. ಇವರನ್ನು ಎಲ್ಲರೂ ಇಷ್ಟಪಡುವುದೇ ಅಲ್ಲದೆ ಇವರು ಎಲ್ಲರ ಕೈಯಲ್ಲಿ ಒಳ್ಳೆಯ ಹೆಸರನ್ನು ಸಹ ಪಡೆಯಲು ಹೆಚ್ಚು ಪ್ರಯತ್ನಗಳನ್ನು ಮಾಡ್ತಾ ಇರ್ತಾರೆ. ಇವರಿಗೆ ಸ್ವಾರ್ಥ ಸಹ ಸ್ವಲ್ಪ ಹೆಚ್ಚಾಗಿರುತ್ತೆ. ಅದೇ ರೀತಿ ಅತಿ ಬುದ್ಧಿವಂತಿಕೆಯನ್ನು ಹೆಚ್ಚು ಪ್ರದರ್ಶಿಸುತ್ತಾರೆ. ಇವರು ಯಾವುದಾದ್ರೂ ವಿಷಯವನ್ನ ಕಲಿಬೇಕು ಅಂತ ಬಯಸಿದ್ರೆ ಬಹು ಶೀಘ್ರವಾಗಿ ಗ್ರಹಿಸುತ್ತಾರೆ. ಯಾವಾಗಲೂ ಬ್ಯುಸಿಯಾಗಿರ್ತಾರೆ. ಅಷ್ಟೇ ಅಲ್ಲ, ಎಲ್ಲರೂ ಹೆಚ್ಚು ಕಷ್ಟಪಡುತ್ತಿರುವ ಭಾವವನ್ನು ಉಂಟು ಮಾಡ್ತಾರೆ. ಬೇರೆಯವರು ಹೇಳಿದ ಯಾವುದೇ ಸಂಗತಿಯನ್ನ ಇವರು ಬಹುಬೇಗ ನಂಬೋದಿಲ್ಲ. ಇವರು ತುಂಬಾ ಆಲೋಚಿಸಿ ನಿರ್ಧಾರಗಳನ್ನು ತೆಗೆದುಕೊಳ್ತಾರೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.